ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗುರುತು ಇಲ್ಲದೆ ಇರ್ತಕ್ಕಂಥ ಮನುಷ್ಯರು, ಗುರುತು ಇರುವ ಮನುಷ್ಯರು, ಗೊತ್ತಿರುವ ಮನುಷ್ಯರು, ಗೊತ್ತದೆ ಗೊತ್ತಿಲ್ಲದೆ ಇರುವ ಮನುಷ್ಯರು, ಹಾಗೆ ಪರಿಚಯದ ಪರಿಚಯಸ್ಥರು ಅಥವಾ ಪರಿಚಯಸ್ಥರಲ್ಲದವರು ಮನುಷ್ಯನಿಗೆ ನೆನಪಾಗಲು ಅದು ಒಂದು ದಿನದಲ್ಲಾಗಿರ್ಬೋದು, ವಾರದಲ್ಲಿ, ತಿಂಗಳಲ್ಲಿ, ಆರು ತಿಂಗಳಲ್ಲಿ, ವರ್ಷದಲ್ಲಿ, ಎರಡು ಮೂರು ವರ್ಷ ಕಳೆದು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಹೀಗೆ ಎಷ್ಟೆಷ್ಟಾದ್ರೂ ಸ್ವಲ್ಪ ತಗೋಬೇಡಿ ಲೆಕ್ಕಕ್ಕೆ. ಅಷ್ಟಷ್ಟು ವರ್ಷಗಳು ಕಳೆದ ನಂತರ ಅಚಾನಕ್ಕಾಗಿ, ಅಂದ್ರೆ ಏಕ್ದಮ್ ಒಂದೇ ಸಾರಿ ಯಾವಾಗ್ಲಾದ್ರೂ ಒಂದ್ಸಾರಿ ಕನ್ಸಲ್ ಕಾಣಿಸ್ಕೊಳ್ಳೋದು ಅಥವಾ ನೆನಪಾಗುವುದು. ಕನ್ಸಲ್ಲೂ ಅಷ್ಟೇ, ಯಾವಾಗ್ಲಾದ್ರೂ ಒಂದ್ ದಿನಕ್ಕಾಗಿರ್ಬೋದು, ವಾರದಲ್ಲಿ ಒಂದ್ ಸಾರಿ ಆಗಿರ್ಬೋದು, ಹದಿನೈದು ದಿವ್ಸಕ್ಕೆ ಒಂದ್ ಸಾರಿ ಆಗಿರ್ಬೋದು, ತಿಂಗಳಲ್ಲಿ, ಒಂದ್ ವರ್ಷಕ್ಕೆ, ಐದು ವರ್ಷಕ್ಕೆ, ಹತ್ತು ವರ್ಷಕ್ಕೆ, ಯಾವಾಗ ಬೇಕಾದ್ರೂ ಆಗಿರ್ಬೋದು. ಗುರ್ತು ಪರಿಚಯ ಇರ್ತಕ್ಕಂಥವ್ರು, ಇಲ್ಲದಿರ್ತಕ್ಕಂಥವ್ರು, ತಿಳಿದವರು, ತಿಳಿಯದವರು, ಗೊತ್ತಿರುವ ದೇಹಗಳು, ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಿತ್ರವಾದಂತಹ ದೇಹಗಳು, ಗೊತ್ತಿರ್ತಕ್ಕಂತಹ ಶಕ್ತಿಗಳು, ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಿತ್ರ ಶಕ್ತಿಗಳು ಮನುಷ್ಯನಿಗೆ ಯಾವಾಗ ಯಾಕಾದ್ರೂ ಕೂಡ ಕಾಣುತ್ತೆ. ಇದ್ರ ಬಗ್ಗೆ ಒಬ್ರು ಕಮೆಂಟ್ ಮಾಡಿದ್ರು, ಅವರ ಹೆಸರು ನೆನಪಾಗ್ತಾ ಇಲ್ಲ. ಇಲ್ಲಿ ಈ ಒಂದು ಟಾಪಿಕ್ನ ಅನುಸಾರವಾಗಿ ವಿಡಿಯೋದ ವಿಷಯ ಇರಲಿದೆ. ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಮೂರು ವರ್ಷದ ನಂತರದಲ್ಲಿ ಅವರು ನನಗೆ ನೆನಪಾಗ್ತಾ ಇದ್ದಾರೆ, ಕಾರಣ ಏನು ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ರು. ಈಗ ಈ ವಿಡಿಯೋದ ವಿಷಯ ತಗೊಳ್ಳೋಣ, ಅದೊಂದು ವಿಷಯದ ಜೊತೆಗೆ ಅನ್ಯ ಅಂಶಗಳು ಕೂಡ ಇದರಲ್ಲಿ ಇರ್ತಾವೆ. ಹಾಗಾಗಿ ಮನುಷ್ಯ ಎಂಬತಕ್ಕಂಥ ಜೀವ ಏನಿದೆ ಗಮನಿಸಿ, ನಿಮ್ಮನ್ನ ನೀವು ಕೇಂದ್ರೀಕೃತ ಅಂತ ಅನ್ಕೊಳ್ತಕ್ಕಂಥದ್ದು ತಪ್ಪು. ಕೇಂದ್ರೀಕೃತ ಅಂದ್ರೆ ಏನು? ನಾನು ದೇಹದೊಳಗೆ ಇದ್ದೇನೆ, ನಾನು ಐದಡಿ ಆರಡಿ ಇದ್ದೇನೆ, ನನ್ನ ವ್ಯಾಪ್ತಿ ಇಷ್ಟೇ, ನನ್ನ ವ್ಯಾಪ್ತಿ ಎಂಬತಕ್ಕಂಥದ್ದೇನಿದೆ, ನನ್ನಲ್ಲಿ ನಾನು ಏನು ಕಾಣ್ತೇನೆ ಅದೇ ನಾನು ಎಂಬತಕ್ಕಂಥ ಭಾವ ನಿಮ್ಮಲ್ಲಿ ಏನಿದೆ, ನಿಮಗೆ ಏನು ಕಾಣಿಸ್ತಾ ಇದೆ ಅದು ಅಸತ್ಯ. ಗಮನಿಸಿ, ನಿಮ್ಮಲ್ಲಿ ನೀವು ನೋಡ್ತಕ್ಕಂಥದ್ದು, ನಿಮ್ಮನ್ನ ನೀವು ತಿಳಿತಕ್ಕಂಥದ್ದು, ನೀವು ಎಷ್ಟು ಪ್ರಮಾಣದಲ್ಲಿದ್ದೀರಾ ಅಂದ್ರೆ ಮನುಷ್ಯ ಎಷ್ಟಡಿ ಇದೆ, ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಇತ್ಯಾದಿ ಇತ್ಯಾದಿ ಎಷ್ಟಿದೆ ಅಷ್ಟಿದ್ದೀರಾ ಎಂಬತಕ್ಕಂಥದ್ದನ್ನ ನೀವೇನ್ ತಿಳಿದಿದ್ದೀರಾ ಅದು ಅಸತ್ಯ. ಹೇಗೆ? ಯಾವಾಗ ಮನುಷ್ಯ ಜೀವ ಯಾವುದೇ ಕಾರಣಕ್ಕೂ ಕೂಡ ಒಂದು ಚಿತ್ರಗಳಿಲ್ಲದೆ ಮನುಷ್ಯನ ನೆನಪಾಗುವುದು, ಯಾವುದೇ ಆಲೋಚನೆ ಅವರ ಬಗ್ಗೆ ವಿಚಾರ ಮಾಡದೆ ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಅಂದರೆ ಒಂದು ವ್ಯಾಪ್ತಿ ಎಂಬತಕ್ಕಂಥದ್ದೇನಿದೆ ಅದು ಮನುಷ್ಯನ ವ್ಯಾಪ್ತಿ. ನೀವು ಅಂದುಕೊಂಡಂತೆ ಐದಡಿ ಆರಡಿ ಅಥವಾ ನಾನೀಗ ನೋಡಿದ್ದು ನೋಡದ ಇಲ್ಲದಿರ್ತಕ್ಕಂಥದ್ದು ಎಂಬತಕ್ಕಂಥದ್ದೇನಿದೆ ಅದರಲ್ಲಿ ನೋಡದೆ ಇರ್ದೆ ಇಲ್ಲದೆ ಇರ್ತಕ್ಕಂಥದ್ದು ಎಂಬತಕ್ಕಂಥ ಅಂಶವನ್ನ ಕೈಬಿಡಿ, ನಾನು ನೋಡಿದ್ದು ಮಾತ್ರ ಎಂಬತಕ್ಕಂಥದ್ದೇನಿದೆ ಅದು ನಿಮಗೆ ಕಾಣಿಸಿದರೆ ಆಗ ನಿಮಗೆ ಗುರುತು ಪರಿಚಯ ಇತ್ತು, ನಾನು ಇದನ್ನ ಈ ದಿನ ನೋಡಿದ್ದೇನೆ, ಈ ದಿನ ಕೇಳಿದ್ದೇನೆ, ಇದ್ರ ಬಗ್ಗೆ ನಾನು ಗಮನಿಸಿದ್ದೇನೆ ಎಂಬತಕ್ಕಂಥದ್ದಕ್ಕೆ ಅರ್ಥಪೂರ್ಣ ಸ್ಥಿತಿ ಲಭ್ಯವಾಗತ್ತೆ. ಯಾವಾಗ ನೀವು ಒಂದು ವಾರ ಆದ್ರೂ ನೋಡಿಲ್ಲ, ಆಲೋಚನೆ ಮಾಡಿಲ್ಲ, ಒಬ್ಬ ಮನುಷ್ಯ ಬಗ್ಗೆ ತಿಳಿದಿಲ್ಲ, ಒಂದು ಶಕ್ತಿ ಬಗ್ಗೆ ತಿಳಿದಿಲ್ಲ, ಒಂದು ಸ್ಥಾನದ ಬಗ್ಗೆ ತಿಳಿದಿಲ್ಲ, ಒಂದು ಸ್ಥಳದಲ್ಲಿ ನಡೀತಕ್ಕಂಥ ಘಟನೆ ಬಗ್ಗೆ ಗೊತ್ತಿಲ್ಲ, ಆಲೋಚನೆ ಮಾಡಿಲ್ಲ, ಟಿವಿಲಿ ನೋಡಿಲ್ಲ, ನೀವು ನೋಡಿಲ್ಲ, ಮಾತಾಡಿಲ್ಲ, ಅದ್ರ ಬಗ್ಗೆ ಓದಿಲ್ಲ, ತಿಳಿದಿಲ್ಲ, ಯಾರು ಹೇಳಿಲ್ಲ, ಆಲೋಚನೆ ಮಾಡ್ಕೊಂತ ಆರ್ಡರ್ ಮಾಡಿಲ್ಲ, ಏನೂ ಇಲ್ಲ, ಎಂತಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲಿ ನಿಮ್ಗೆ ವಾರಕ್ಕಾಗಿರ್ಬೋದು, ತಿಂಗಳಿಗಾಗಿರ್ಬೋದು, ವರ್ಷಕ್ಕಾಗಿರ್ಬೋದು, ಮೂರು ವರ್ಷಕ್ಕೆ, ಆರು ವರ್ಷಕ್ಕೆ, ಐದು ವರ್ಷಕ್ಕೆ, ಹತ್ತು ವರ್ಷಕ್ಕ, ಯಾವ್ಯಾವ್ದೋ ವರ್ಷಕ್ಕೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಒಂದು ಮನುಷ್ಯ ನೆನಪಾಗ್ತಾನೆ, ಒಂದು ಜಾಗಗಳು ನೆನಪಾಗ್ತಾವ, ಒಂದು ಶಕ್ತಿಗಳು ನೆನಪಾಗ್ತಾವೆ ಅಂದ್ರೆ ನಿಮ್ಮ ವಿಸ್ತಾರ ಎಂಬತಕ್ಕಂಥದ್ದು ಏನಿದೆ ಗಮನಿಸಿ. ನಿಮ್ಮ ಐದಡಿ ಆರಡಿ ದೇಹ ಅಲ್ಲ, ನಿಮ್ಮ ವಿಸ್ತಾರ ಎಂಬತಕ್ಕಂಥದ್ದೇನಿದೆ ಅದು ಅವಚೇತನದ ಮನಸ್ಸು ಅಂತ ಕರಿತೇವೆ. ಹಾಗೆ ಸೂಕ್ಷ್ಮ ಶರೀರದ ವ್ಯಾಪ್ತಿ, ಹಾಗೆ ಕಾರಣ ಶರೀರದ ವ್ಯಾಪ್ತಿಯನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ತೇವೆ. ನೀವು ಸ್ವಯಂ ಆಧ್ಯಾತ್ಮಿಕ ಶಕ್ತಿ ಆತ್ಮ ಆಗಿರುವ ಕಾರಣ ನೀವು ನಿರಂತರ ಚಲಿತವಾಗಿರ್ತಕ್ಕಂತಹ ಶಕ್ತಿ. ಹಾಗಾಗಿ ಈ ಭೂಮಂಡಲದಲ್ಲಿ ಈಗಿಲ್ಲಿದ್ದೀರಿ ದೇಹ ಹೊಂದಿ ಆಗಿದ್ದಂತಹ ಸಂದರ್ಭದಲ್ಲೂ ಸಂಪೂರ್ಣವಾದಂತಹ ಜ್ಞಾನಶಕ್ತಿ, ಸಂಪೂರ್ಣವಾದಂತಹ ಊರ್ಜೆ, ಸಂಪೂರ್ಣವಾದಂತಹ ವ್ಯಾಪಕತ್ವ ನಿಮ್ಮಲ್ಲಿ ಇರುವ ಕಾರಣ ನೀವು ಈ ದೇಹಧಾರಿತ ಜೀವನದಲ್ಲಿ ಇದ್ದಂತಹ ಪಕ್ಷದಲ್ಲೂ ನಿಮಗೆ ಬೇಕಾದಂತಹ ಸಂದರ್ಭದಲ್ಲಿ ಯಾವುದೇ ಸ್ಥಳಗಳಿಗೆ ಹೋಗಬಹುದು. ಅದು ಸ್ವಪ್ನದಲ್ಲಾಗಿರ್ಬೋದು ಅಥವಾ ಹಗಲು ಕೂತ್ಕೊಂಡು ಆಲೋಚನೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಆ ಸಂದರ್ಭದಲ್ಲಿ ನೀವು ದ್ವಿಮುಖ ಕಾರ್ಯಗಳನ್ನ ಮಾಡ್ತೀರಾ. ಒಂದು ವಾಸ್ತವವಾಗಿ ಕುಳಿತುಕೊಂಡು ನೋಡ್ತಿರ್ತಕ್ಕಂಥ ದೃಷ್ಟಿ ಎದುರಿಗೆ ಇರ್ತಕ್ಕಂಥ ಮನೆ ಮೇಲಿರ್ಬೋದು, ಗಿಡಗಳ ಮೇಲಿರ್ಬೋದು, ಪ್ರಾಣಿ ಪಕ್ಷಿಗಳ ಮೇಲಿರ್ಬೋದು, ಮನುಷ್ಯರ ಮೇಲಿರ್ಬೋದು, ಮಕ್ಕಳ ಮೇಲಿರ್ಬೋದು, ಚಿತ್ರ ಏನ್ ಎದುರಿಗೆ ಕಾಣುತ್ತೆ ಅದ್ರ ಮೇಲೆ. ಈಗ ನೀವು ಹೀಗೆ ನೋಡ್ತಾ ಇರ್ತೀರ, ನೀವು ಆಲೋಚನೆ ಎಲ್ಲಿ ಮಾಡ್ತಾ ಇರ್ತೀರಾ? ಬೇಕಾದ್ರೆ ಈಗಲೂ ಜೀವಿತ ಉದಾಹರಣೆಗಳಿದ್ದಾವೆ ನೋಡಿ. ಬೇಕಾದ್ರೆ ಏನು ಏನು ಎದುರಿಗೆ ನೋಡ್ತಾ ಇರ್ತಾರೆ, ಹೀಗೆ ನೋಡ್ತಾ ಇದ್ರೆ ಅವ್ರ ಆಲೋಚನೆ ಎಲ್ಲಿರುತ್ತೆ? ಯಾರನ್ನಾದ್ರೂ ನೆನ್ಪು ಮಾಡ್ಕೋತಾ ಇರ್ತಾರೆ, ಏನಾದ್ರೂ ಕೆಲಸ ಕಾರ್ಯಗಳ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾರೆ, ಯಾವುದೋ ರೀತಿಯಾದಂತಹ ಒಂದು ಸಮಸ್ಯೆ ಆಗಿರ್ಬೋದು, ಪರಿಹಾರ ಆಗಿರ್ಬೋದು, ಶುಭವೋ ಅಶುಭವೋ, ಘಟನೆಯೋ ಅಘಟನೆಯೋ. ಆ ಘಟನೆಯನ್ನ ಕೇಳಿದ್ವಿ. ಅಘಟನೆ ಅಂದ್ರೆ ನೀನು ಉತ್ಪನ್ನವಾಗಿಲ್ಲ, ಅದು ಉತ್ಪನ್ನವಾಗಬಹುದು ಎಂಬತಕ್ಕಂಥದ್ದು ಅಘಟನೆ.
ಇಂತಹ ವಿಷಯಗಳಿಗೆ ಜೀವ ತನ್ನನ್ನು ತಾನು ವೇದಿಕೆಯನ್ನ ಮಾಡಿಕೊಂಡು ವಿಚಾರ ಶೂನ್ಯತೆಯಲ್ಲಿರುತ್ತೆ. ವಿಚಾರ ಇರುತ್ತೆ, ಆದ್ರೆ ಅದರಲ್ಲಿ ಪರಿಣಾಮ ಇರೋದಿಲ್ಲ. ಅದರಿಂದಾಗಿ ಅದರಲ್ಲಿ ಶೂನ್ಯ ಸ್ಥಿತಿಯಲ್ಲಿರುತ್ತೆ. ಹೀಗಿದ್ದಾಗ ನೀವು ದ್ವಿಮುಖ ಕಾರ್ಯಗಳನ್ನ ಯಾವಾಗ ಬೇಕಾದರೂ ಹಗಲು ಮಾಡ್ತೀರಾ, ರಾತ್ರಿಯಲ್ಲೂ ಮಾಡ್ತೀರಾ. ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಆಚರಣೆಗಳು ನಿಮ್ಮಲ್ಲಿ ಜರುಗುವಾಗ ಕೆಲವು ನೆನಪು ಇರ್ತಾವೆ, ಕೆಲವು ನೆನಪು ಇರೋದಿಲ್ಲ. ಹಾಗಾಗಿ ಈ ವಾಸ್ತವಾಂಶವನ್ನ ನೀವು ತಿಳಿಬೇಕು ಅಂದರೆ ಇಂತಹ ಮನುಷ್ಯ ಆಗಿರ್ಬೋದು, ಪ್ರಾಣಿ ಪಕ್ಷಿ ಜೀವ ಜಂತು ಅಥವಾ ಶಕ್ತಿ ಇತ್ಯಾದಿ ಸ್ಥಾನ ಸ್ಥಳ ಇತ್ಯಾದಿ ಏನೇ ನಿಮ್ಗೆ ಕಾಣಿಸ್ಬೋದು, ನೆನಪಾಗಬಹುದು, ಅದಕ್ಕೆ ಇನ್ನೊಂದು ಮಜಲು ಅಂದ್ರೆ ಇನ್ನೊಂದು ಮುಖವನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಯಾವ ದಿಕ್ಕದು? ಆತ್ಮಗಳ ಹಾವಳಿ ಇದ್ದಂತಹ ಪಕ್ಷದಲ್ಲಿ ನೀವು ನಿರಂತರವಾಗಿ ನಿಮ್ಮ ಮನುಷ್ಯ ಜನ್ಮದ ಉದ್ದೇಶದ ಗುರಿಯಲ್ಲಿ ಸಾಗುತ್ತಿರುವಾಗ ನಿಮ್ಮನ್ನ ಆ ಗುರಿಯಿಂದ ತಪ್ಪಿಸಲು ಅಥವಾ ಆ ಗುರಿಯಿಂದ ಬದಲಾಯಿಸಲು ಅಥವಾ ಆ ಗುರಿಯಿಂದ ಹಿಮ್ಮೆಟ್ಟಿಸಲು ಸಾಧ್ಯವಾಗದು. ಆ ಕಾರಣಕ್ಕೆ ನಿಶ್ಚಿಂತ ಬುದ್ಧಿಯಲ್ಲಿ ನಿಶ್ಚಿಂತ ದಾರಿಯಲ್ಲಿ ನೀವು ನಡೀತಕ್ಕಂಥ ಸಂದರ್ಭದಲ್ಲಿ ನಿಮಗೆ ವಿವೇಕಹೀನತೆಯಾಗಬೇಕು ಅಥವಾ ದೃಷ್ಟಿಯಲ್ಲಿ ಒಂದು ಪರದೃಷ್ಟಿಗಳು ಉತ್ಪನ್ನವಾಗಬೇಕು ಎಂಬಂತಹ ಸಂದರ್ಭದಲ್ಲಿ ನಿಮ್ಮ ವಿಷಯ ವಸ್ತು ಏನಾಗಿದೆ, ಜೀವನದ ಕಾರ್ಯಾವಳಿಗಳು, ಆಲೋಚನೆ, ಮಾತು, ನಡೆ, ಕಾರ್ಯ, ಈ ಕಾರ್ಯಗಳಲ್ಲಿ ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ತದ್ವಿರುದ್ಧ ಸ್ಥಿತಿಯನ್ನ ತರ್ತಕ್ಕಂಥದ್ದು ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಆತ್ಮ ಎಂಬತಕ್ಕಂಥವು ಏನಿದ್ದಾವೆ ಅವುಗಳಿಗೆ ಇದೆಲ್ಲ ಚೆನ್ನಾಗಿ ಗೊತ್ತಿದೆ. ಏಕೆಂದ್ರೆ ಅವು ನಿಮ್ಮಂತೆ ದೇಹ ಇಲ್ಲ, ಸೂಕ್ಷ್ಮಾಧಾರಿತ ಶಕ್ತಿ, ವಾಯುತತ್ವ, ಅಗ್ನಿತತ್ವ ಹಾಗೆ ಆಕಾಶ ತತ್ವವನ್ನ ಹೊಂದಿದ್ದು ಅವುಗಳು ಈ ತತ್ವದಲ್ಲಿ ಏನೇನು ಕಾರ್ಯಗಳು ನಡೀತಾವೆ ಎಂಬುದ ಎಂಬ ವಿಚಾರವಾಗಿ ನಿಮಗಿಂತ ವಿದ್ವಾಂಸತ್ವವನ್ನ ಪಡೆದಿರ್ತಾವೆ. ಹಾಗಾಗಿ ಅಂದ್ರೆ ತಿಳಿದಿರುತ್ತವೆ. ಆ ಕಾರಣದಿಂದ ನಿಮ್ಮ ಜೀವನದ, ನೀವು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಮಕ್ಕಳ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿ ಯಾರೇ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ನಿಮ್ಮ ಆ ಜೀವನದ ಆ ಸಮಯಕ್ಕೆ ಉತ್ಪನ್ನವಾಗಿರ್ತಕ್ಕಂತಹ, ಅದು ನಿಮ್ಮಿಂದಾಗಿರ್ಬೋದು, ಪರರಿಂದಾಗಿರ್ಬೋದು, ಅಥವಾ ಬೇರೆ ಯಾವುದೋ ಒಂದು ಉದ್ದೇಶದಿಂದಾಗಿರ್ಬೋದು, ಉತ್ಪನ್ನವಾಗಿರ್ತಕ್ಕಂತಹ ಕಾರ್ಯಗಳಲ್ಲಿ ನೀವು ತೊಡಗಿದಾಗ ಅಂತಹ ಕಾರ್ಯಗಳನ್ನ ಮೊಟಕುಗೊಳಿಸಲು, ಹಾನಿ ಮಾಡಲು, ದಿಕ್ಕು ತಪ್ಪಿಸಲು ಅಥವಾ ನಿಮ್ಮನ್ನ ಭ್ರಾಂತಗೊಳಿಸಲು ಅಥವಾ ನಿಮ್ಮನ್ನ ಶೂನ್ಯ ಸ್ಥಿತಿಯಲ್ಲಿಡಲು ನಿಮಗೆ ಸಂಬಂಧವಿಲ್ಲದ ಮನುಷ್ಯರ ನೆನಪಾಗೋದು, ವಿಷಯಗಳು ನೆನಪಾಗೋದು, ಗೋಚರ ಆಗ್ತಕ್ಕಂಥದ್ದಾಗ್ಬೋದು. ಅದು ನಿಮ್ಮ ಹಾಗೆ ನೆನಪಿಗೆ ಬಂದು ಗೋಚರ, ಎಚ್ಚರ ಇದ್ದಾಗ, ಎಚ್ಚರ ಆಗ್ತಕ್ಕ ಎಚ್ಚರ ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಗೋಚರ ಆಗ್ಬೋದು ಮನಸ್ಸಲ್ಲಿ. ನೀವು ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಪ್ನದಲ್ಲಿ ಕಾಣಿಸ್ಬೋದು.
ಈ ರೀತಿಯಾಗಿ ಆಗಲಿಕ್ಕೆ ಕಾರಣ ಒಂದು ದಾರಿಯನ್ನ ತಪ್ಪಿಸ್ತಕ್ಕಂಥದ್ದು ಇರುತ್ತೆ. ಮತ್ತೊಂದು, ನೀವು ಪಿತೃಗಳಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಮಾಡಿದರೆ ಅಥವಾ ನಿಮ್ಮ ಜೀವದ ಜೀವನದಲ್ಲಿ ಒಂದು ಪ್ರೀತಿ ಪ್ರೇಮ ಎಂಥ ಅಂಶಗಳಿದ್ದಂತಹ ಸಂದರ್ಭದಲ್ಲಿ ಆ ಪ್ರೀತಿಯಲ್ಲಿ ಗಂಡು ಹೆಣ್ಣು ಎಂಬ ಒಂದೇ ಒಂದು ವಿಚಾರವನ್ನ ಮನಸ್ಸಲ್ಲಿ ಇಡದೆ, ತಂದೆ ತಾಯಿಗಳೆಂದರೂ ಕೂಡ ಅದು ಪ್ರೀತಿಯೇ, ಮಕ್ಕಳೆಂದರೂ ಕೂಡ ಅದು ಪ್ರೀತಿಯೇ, ಅಜ್ಜ ಅಜ್ಜಿ ಅನ್ಯ ಯಾವುದೇ ಸಂಬಂಧಗಳಾದ್ರೂ ಅಕ್ಕ ತಂಗಿ ಅಣ್ಣ ತಮ್ಮ ದೊಡ್ಡಪ್ಪ ದೊಡ್ಡಮ್ಮ ಚಿಕ್ಕಮ್ಮ ಅತ್ತೆ ನಾದಿನಿ ಮೈ ಈ ತರ ಎಂಥದ್ದಾರು ನೀವು ತಗೊಳ್ಳಿ, ಇದೆಲ್ಲವೂ ಕೂಡ ಪ್ರೀತಿಯೇ ಆಗಿದೆ. ಈ ಪ್ರೀತಿಯನ್ನು ಸಕಾರಾತ್ಮಕವಾಗಿ ತಗೊಳ್ಳಿ, ಸಂಬಂಧಕ್ಕೆ ಜೋಡಿಸ್ಬೇಡಿ. ಈ ಸಂದರ್ಭದಲ್ಲಿದ್ದಾಗ ಅಂತಹ ಸಂದರ್ಭದಲ್ಲಿ ನೆನಪುಗಳು ಬರ್ಬೋದು. ಈ ಒಂದು ಮಜಲು ಅಂದ್ರೆ ಈ ಒಂದು ದಿಕ್ಕನ್ನು ಕೂಡ ನೀವು ನೋಡ್ತಕ್ಕಂಥದ್ದು ಬೇಕು. ಕಾರಣ, ಜೀವನ ಎಂಬತಕ್ಕಂಥದ್ದು ಏಕಕೋನದಲ್ಲಿ ನಡೀತಾ ಇಲ್ಲ. ಇದರಲ್ಲಿ ಹಾನಿಕಾರಕವೂ ಇದ್ದಾವೆ, ಶುಭಕರಕವೂ ಇದೆ. ಹಾಗಾಗಿ ನಿಮ್ಮ ಜೀವನದ ವಾಸ್ತವ ಸ್ಥಿತಿಯನ್ನ ಆಲೋಚಿಸಿ. ಮನುಷ್ಯರು ಯಾವ ಕಾರಣಕ್ಕೆ ಮೂರು ವರ್ಷದಿಂದ ನಾನು ಅವ್ರ ನೆನ್ಪು ಮಾಡ್ಕೊಂಡಿಲ್ಲ, ಮಾತಾಡಿಲ್ಲ, ಅವ್ರು ಯಾಕೆ ನನಗೆ ನೆನಪಾಗ್ತಾ ಇದ್ದಾರೆ ಅಂದ್ರೆ ನಿಮ್ಮ ಈಗಿನ ಕಾರ್ಯ ಏನು, ಜೀವನದ ಕಾರ್ಯಗಳೇನಿದೆ, ನೀವು ಯಾವ ರೀತಿಯಾದಂತಹ ವಿದ್ಯಾಭ್ಯಾಸ ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಮನೆಯ ಕಾರ್ಯಗಳೇ ಆಗಿರ್ಬೋದು, ಯಾವ ಒಂದು ವಿಭಾಗ, ಕಲೆ ಚಟುವಟಿಕೆ ಯಾವ ವಿಭಾಗದಲ್ಲಿದ್ದೀರಾ, ನಿಮ್ಮ ಈಗಿನ ಸಮಯದ ಗ್ರಹಗತಿಗಳು ಹೇಗಿದೆ, ಅದಕ್ಕೆ ಅನುಗುಣವಾಗಿ ನಿಮಗೆ ಸಮಸ್ಯೆ ಇದೆಯೋ ಅಥವಾ ಶುಭ ಫಲಗಳು ಲಭ್ಯವಾಗ್ತಾ ಇದೆಯೋ, ಈ ಸಂದರ್ಭದಲ್ಲಿ ನೀವು ಏನನ್ನ ಬಯಸಿದ್ರಿ ಏನನ್ನ ಬಯಸಿಲ್ಲ, ಈ ಎಲ್ಲಾ ಅಂಶಗಳನ್ನು ಕೂಡ ನೀವು ಪರಿಗಣನೆಗೆ ತಗೊಂಡು ನನಗೆ ಇವರು ಯಾಕೆ ಕಾಣಿಸ್ಕೊಂಡಿದ್ದಾರೆ, ಯಾಕೆ ನೆನಪಾಗಿದ್ದಾರೆ ಎಂಬ ಅಂಶವನ್ನ ಗಮನಿಸಬೇಕು. ಇದರಲ್ಲಿ ಜೀವ ಎಂಬತಕ್ಕಂಥದ್ದೇನಿದೆ ಅದು ಐದಡಿ ಆರಡಿ ಈ ರೀತಿಯಾಗಿ ತನ್ನನ್ನ ತಾನು ಕೇಂದ್ರೀಕೃತವಾಗಿ ಮೇಲ್ಮುಖವಾಗಿ ರಚಿಸಿಕೊಂಡಂತಹ ಪಕ್ಷದಲ್ಲೂ ಆಂತರಿಕವಾಗಿ ಅದು ಅದರ ಶಕ್ತಿಗೆ ಅನುಗುಣವಾಗಿ ಸಾಕಷ್ಟು ಜಾಗಗಳಲ್ಲಿ ವ್ಯಾಪ್ತಿಯನ್ನ ಹೊಂದಿದ್ದು ಮತ್ತು ಪರ್ಯಟನೆಯನ್ನ ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಸೂಕ್ಷ್ಮ ಶರೀರಯಾನ ಅಂತ ಕರಿತೇವೆ. ನಿಮ್ಮ ಕಾನ್ಶಿಯಸ್ ಎಂಬತಕ್ಕಂಥ ಸ್ಥಿತಿ ಹಗಲು ಜೀವನವನ್ನ ಮಾಡಿದರೆ ಸಬ್ ಕಾನ್ಶಿಯಸ್ ಸ್ಥಿತಿ ರಾತ್ರಿ ಜೀವನವನ್ನ ಮಾಡುತ್ತದೆ. ಅಂದ್ರೆ ಅದಕ್ಕೆ ಬೇಕಾದಂತಹ ಕ್ಷೇತ್ರಗಳಿಗೆ ಹೋಗುತ್ತೆ, ಜನಗಳನ್ನ ನೋಡುತ್ತೆ, ಆತ್ಮಗಳನ್ನ ನೋಡುತ್ತೆ, ಕಾರ್ಯಗಳನ್ನ ನೋಡುತ್ತೆ, ಜಗತ್ತಲ್ಲಿ ಏನಾಗ್ತಾ ಇದೆ ಅಂತ ತಿಳಿಯುತ್ತೆ. ಅದರ ಶಕ್ತಿ, ಕ್ಷಮತೆ, ಇಚ್ಛೆಗನುಗುಣವಾಗಿ ಅದು ಸದಾ ನಿರಂತರ ಕಾರ್ಯವನ್ನ ಮಾಡ್ತಾ ಇರುತ್ತೆ. ಹಾಗಾಗಿಯೇ ನಿಮ್ಗೆ ಆ ಕಾರ್ಯದ ಕಾರಣದಿಂದ ಅದು ಜ್ಞಾನವನ್ನ ಪಡೀತಾ, ಶಕ್ತಿಯನ್ನ ಪಡೀತಾ, ಸುರಕ್ಷತೆಯನ್ನ ಪಡೀತಾ, ವಿಕಾಸತೆಯನ್ನ ಪಡೀತಾ ಹಗಲು ಜೀವನವನ್ನ ಸಮೃದ್ಧಗೊಳಿಸುತ್ತೆ. ನಿಮ್ಮ ಜೀವ ಸಾಮಾನ್ಯವಾದದ್ದಲ್ಲ, ಹಗಲು ಜೀವನವನ್ನ ಸಮೃದ್ಧಗೊಳಿಸುತ್ತೆ. ಹಾಗೆ ರಾತ್ರಿಯಲ್ಲೂ ಕಾರ್ಯ ಮಾಡುತ್ತೆ. Twenty four seven hitech worker, ಯಾವುದು ಅವಿಶ್ರಾಂತ ಜೀವ, ವಿಶ್ರಾಂತಿ ಇಲ್ಲ, ಆ ರೀತಿಯಾದಂಥ ನಿರಂತರ ಚಲನಶೀಲವಾಗಿರುತ್ತೆ.
ಹಾಗಾಗಿ ಈ ವಿಷಯಗಳಿಗೆ ಅನುಗುಣವಾಗಿ ನಿಮಗೆ ನೆನಪು ಬಂದಿರತಕ್ಕಂಥವ್ರು ಹಾನಿಕಾರಕವೋ ಶುಭಕರವೋ, ನಿಮ್ಮ ಜೀವನದಲ್ಲಿ ಅವರ ಪ್ರಾಧಾನ್ಯತೆ ಮತ್ತು ಅವರಿಗೆ ಇಲ್ಲದೇ ಇರ್ತಕ್ಕಂಥ ಮಹತ್ವ, ಸ್ಥಾನವಿಲ್ಲದಿರುವ ಮಹತ್ವ, ಈ ಎಲ್ಲ ಅಂಶಗಳನ್ನ ಗಮನಿಸಿ. ಈಗ ನೀವು ಯಾವ ಕಾರ್ಯವನ್ನು, ಈಗ ಒಂದು ದೇವರ ಮೊರೆ ಹೋಗಿರ್ತಾರೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ, ಅಂತ ಸಂದರ್ಭದಲ್ಲಿ ದೈವದ ಅನುಗ್ರಹ ಕೃಪೆ ಕೂಡ ಅವರಿಗೆ ಲಭ್ಯ ಆಗಿರುತ್ತೆ. ಆ ದೈವದ ಅನುಗ್ರಹ ಕೃಪೆ ಲಭ್ಯ ಆಗಿದ್ರೆ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ಬೇಕಲ್ಲ. ಈಗ ಭಗವಂತ ಆಶೀರ್ವಾದ ಮಾಡಿರೋದನ್ನ ಹಾಳು ಮಾಡ್ಬೇಕು, ಅದಕ್ಕೋಸ್ಕರ ಆತ್ಮಗಳ ಹಾವಳಿ ಇರ್ತಾ. ಅಂತ ಸಂದರ್ಭದಲ್ಲಿ ಇಂತಹ ಪಿತೂರಿಗಳು ಕೂಡ ನಡೀತಾ. ಯಾಕೆ ಹೇಳಿ? ಈಗ ಒಂದು ನಿಮಿಷ ಹೋದ್ರೆ ನಿಮಗ್ ಕೊಡೋರು ಯಾರು? ಒಂದು ಗಂಟೆ ನಿಮ್ಮ ಹತ್ರ ವೇಸ್ಟ್ ಆಯ್ತು ಅಂತ ಇಟ್ಕೊಳ್ಳಿ. ಆ ವಿಚಾರ ಮಾಡ್ತಾ ಇದ್ರಿ, ಈ ವಿಚಾರ ಮಾಡ್ತಾ ಇದ್ರೆ, ಅವ್ರು ಯಾಕೆ ನೆನಪಾದ್ರಿ, ಇವ್ರು ಯಾಕೆ ನೆನಪಾದ್ರು, ಇಷ್ಟು ದಿವಸ ಇರ್ಲಿಲ್ಲ, ಈಗ ಯಾಕೆ ಇದ್ಕಿದ್ದಂಗೆ ನೆನಪಾಗ್ಬಿಟ್ಟಾರೆ ಇವರು? ಇದೆಲ್ಲ ಆತ್ಮಗಳ ಹಾವಳಿಯಲ್ಲಿ ಕುಟಿಲ ಯತ್ನಗಳು. ಇವ್ರ ಇವ್ರ ಹತ್ರ ಎಲ್ಲ ಒಳ್ಳೆ ಬ್ರಾಂಡೆಡ್ ಆಲೋಚನೆಗಳು, ಬ್ರಾಂಡೆಡ್ ಐಡಿಯಾಸ್ ಇದೆಲ್ಲ ಇದೆ. ಒಳ್ಳೊಳ್ಳೆ ಬ್ರಾಂಡೆಡ್ ಇದೆ. ಯಾರನ್ ಬೇಕಾದ್ರೂ ಮರಳು ಮಾಡ್ತಾವೆ, ಎಂಥವ್ರನ್ನ ಬೇಕಾದ್ರೂ ಮೂರ್ಖರನ್ ಮಾಡ್ತಾವೆ. ಆ ರೀತಿಯಾದ ಒಳ್ಳೊಳ್ಳೆ ಬ್ರಾಂಡೆಡ್ ಐಡಿಯಾಸ್ಗಳಿದೆ. ಹಾಗಾಗಿ ಈ ಬ್ರಾಂಡೆಡ್ ಐಡಿಯಾಸನ್ನ ಮ್ಯಾಕ್ಸಿಮಮ್ ದೇವರ ವಿರುದ್ಧ ಬಳಸೋದೇ ಜಾಸ್ತಿ. ಮನುಷ್ಯ ತನ್ನ ಶಕ್ತಿಯನ್ನ ತಾನು ಗಮನಿಸದೆ ತನಗಿರುವ ಈಗಿರುವ ಶಕ್ತಿಯಲ್ಲೇ ಚಲಿಸಲು ಹೋಗ್ತಾನೆ. ಹಾಗಾಗಿ ಅವರನ್ನ ಮೂರ್ಖರನ್ನಾಗಿ ಮಾಡೋದು ಕಷ್ಟ ಸಾಧ್ಯ ಇಲ್ಲ. ಆದ್ರೆ ಯಾವಾಗ ದೇವರ ಜೀವನದಲ್ಲಿ ಪ್ರವೇಶ ಆಗುತ್ತೆ ಅಂತ ಸಂದರ್ಭದಲ್ಲಿ ದೇವರಿಗೆ ಪೈಪೋಟಿ ಕೊಡೋದು ಅಥವಾ ದೇವರ ಕಾರ್ಯಕ್ಕೆ ಅಡಚಣೆ ಅಥವಾ ತಡೆಯನ್ನು ಉಂಟು ಮಾಡೋದು ಅಷ್ಟು ಸುಲಭ ಆಗೋದಿಲ್ಲ ಆತ್ಮಗಳಿಗೆ. ಹಾಗಾಗಿ ಅವರು ಹೈಟೆಕ್ ಐಡಿಯಾಗಳನ್ನ, ಅವ್ರ ಹತ್ರ ಇರ್ತಕ್ಕಂಥ ಹೈಟೆಕ್ ಬ್ರಾಂಡ್ಗಳನ್ನ ಅವರು ಆ ಸಂದರ್ಭದಲ್ಲಿ ಬಳಸ್ತಾರೆ. ಈ ಬ್ರಾಂಡ್ಗಳು ಯಾವುದು? ಒಂದು ನಿಮಿಷ ಹಾಳು ಮಾಡೋದು, ಒಂದು ಗಂಟೆ ಹಾಳು ಮಾಡೋದು, ಆ ಆಲೋಚನೆ ಬೇಕಾದ್ರೂ ಒಂದು ದಿನ ಹಾಳು ಮಾಡ್ಬೋದು. ಅಥವಾ ನೀವೇನಾದ್ರೂ ಅಂತ ವಿ ಆಲೋಚನೆಯಲ್ಲಿ ಸಿಕ್ಕಾಕೊಂಡ್ರಿ, ಅದನ್ನೇ ಆಲೋಚನೆ ಮಾಡ್ತಾ ಇದ್ರಿ, ಅದು ಅನುಪ ಅನುಪಯುಕ್ತ, ಅದು ಉಪಯೋಗ ಇಲ್ಲ, ಉಪಯೋಗ ಇಲ್ಲ, ಅನುಪಯೋಗ ಇದೆ. ಹಾಗಾಗಿ ಆ ಅನುಪಯೋಗ ಇರ್ತಕ್ಕಂತಹ ವಿಚಾರಗಳಲ್ಲಿ ನೀವು ಒಂದು ದಿನ ಕಳೆದ್ರಿ, ಒಂದು ವಾರ ಕಳೆದ್ರಿ, ಅದಕ್ಕೆ ಬಣ್ಣ ಸುಣ್ಣ ಹೊಡೆದು ಅಂತ ಇಟ್ಕೊಳ್ಳಿ. ಅಂದ್ರೆ ಏನೇನು ವಿಷಯಗಳನ್ನ ಅದಕ್ಕೆ ಸೇರ್ಪಡೆಗೊಳಿಸ್ತು, ಓ ಹಂಗಾಗಿತ್ತು, ಇವ್ರೇನೋ ಹಿಂಗಾಗಿರ್ಬೇಕು, ಈ ಥರ ಏನೋ ಆಯ್ತಾ, ಓ ಇದು ಹಿಂಗೆ ಹಿಂಗೇನೋ ನೆನಪಾಗಿದೆ, ಓ ಇದಕ್ಕೇನು ಸಂಬಂಧ ಇರಬೇಕು, ಇವ್ರು ಈಗ ನಡೀತಕ್ಕಂಥ ವಿಷಯಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆ, ಈ ರೀತಿಯಾಗಿ ಆಲೋಚನೆ ಮಾಡಿದ್ರು ಇದ್ರಲ್ಲಿ ವಿಷಯ ಏನಿದೆ ಅಂತ ಆಲೋಚನೆ ಮಾಡಿದ್ರು ನೀವು ಕಳ್ಕೊಳ್ಳೋದೇ ಸಮಯನ, ನೀವು ಕಳ್ಕೊಳ್ಳೋದೇ ನಿಮ್ಮ ಆಯಸ್ಸನ್ನ. ಯಾಕೆಂದ್ರೆ ಖರ್ಚಾಗುತ್ತಲ್ವ ಆಯಸ್ಸು, ಅದನ್ನ ಕೊಡೋರು ಯಾರು? ಒಂದ್ ನಿಮಿಷ ಬೇಕು ಅಂತ ತಗೊಬನ್ನಿ, ಎಲ್ಲಿ ತರ್ತೀರಾ? ಹಾಗಾಗಿ ಸಮಯದ ನಷ್ಟಕ್ಕೆ, ಆ ಒಂದು ಸಮಯದ ನಷ್ಟಕ್ಕೆ ಇಂಥ ಪಿತೂರಿಗಳು ಕೂಡ ಜರುಗ್ತಾ ಇರ್ತವೆ. ಅದರಿಂದಾಗಿ ಅನಾವಶ್ಯಕ ವಿಷಯಗಳಿಗೆ ಮನುಷ್ಯ ಜೀವ ತೊಡಗಬಾರದು. ನೀವು ಗಮನಿಸಿ, ನಿಮ್ಗೆಲ್ಲ ಗೊತ್ತಿರೋದೆ, ನೀವೆಲ್ಲ ದೇಹ ಇದ್ದು ಜೀವನ ಮಾಡಿದ್ದೀರಾ, ದೇಹ ಇಲ್ದೇನೂ ಕೂಡ ಜೀವನ ಮಾಡಿದ್ದೀರಾ. ಹಾಗಾಗಿ ಇಲ್ಲಿವರೆಗೂ ಕೂಡ ಆತ್ಮ ಅವಿನಾಶಿ ಎಂಬತಕ್ಕಂಥದ್ರಿಂದ ಇರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಗೊತ್ತಿರುತ್ತೆ, ಆಂತರಿಕವಾಗಿ ಸ್ವಲ್ಪ ಆಲೋಚನೆ ಮಾಡಿ ನಿಮ್ಮ ಜೀವಾತ್ಮವನ್ನ, ಆತ್ಮವನ್ನ ಈ ಸಂಗತಿ ಏನು ಅಂತ ನೀವು ಗಮನಿಸಿದರೆ, ಕೂತ್ಕೊಂಡು ಕಣ್ಣು ಮುಚ್ಕೊಂಡು ನಿಮ್ಮನ್ನ ನೀವು ಧ್ಯಾನಿಸಿದರೆ ನಿಮ್ಗೆ ವಾಸ್ತವಾಂಶಗಳು ಗೊತ್ತಾಗ್ತವೆ. ಯಾಕೆಂದ್ರೆ ಚಿಕ್ಕಂದಿನಿಂದ ನೀವು ಚಿನ್ನಿದಾಂಡ ಆಡ್ಕೊಂಡು ಬಂದಿರಿ, ಗೋಲಿ ಆಡ್ಕೊಂಡು ಬಂದಿರಿ, ಚೌಕಾಬರ ಆಡಿರಿ, ಅಥವಾ ಅಳಿಗುಳಿ ಮನೆ ಅಂತ ಆಗಿರ್ಬೋದು, ಅಥವಾ ಇನ್ನಿತ್ಯಾವ್ದಾದ್ರು ಆಟ ಆಡ್ಕೊಂಡು ಬಂದಿದ್ದೀರಿ ಅಂತ ಇಟ್ಕೊಳ್ಳಿ. ಒಂದ್ ಟೈಮಲ್ಲಿ ನೀವು ಸೋತಿರ್ಬೋದು ಅಥವಾ ಇನ್ನೊಂದು ಟೈಮಲ್ಲಿ ಗೆದ್ದಿರ್ಬೋದು ಅನ್ಕೊಳ್ಳಿ. ಹೀಗಿದ್ದಾಗ ಆ ಸಂಗತಿಗಳನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಮತ್ತು ನಿಮ್ಮಲ್ಲಿ ನೀವು ಪ್ರಶ್ನಿಸಿಕೊಂಡಂತಹ ಪಕ್ಷದಲ್ಲಿ ನಿಮ್ಮಲ್ಲಿ ಶಾಂತಭಾವ ಇದ್ದು ಅವಸರದ ಜೀವನ ಇಲ್ಲದಿದ್ದರೆ, ನಿಮ್ಮನ್ನ ನೀವು ಗಮನಿಸುವವರಾಗಿದ್ದರೆ, ನಿಮ್ಮ ಆತ್ಮದ ಧ್ವನಿಯನ್ನ ಆಲಿಸುವವರಾಗಿದ್ದರೆ ಅಂತಹ ಸಂದರ್ಭದಲ್ಲಿ ನಿಮಗೆ ಸ್ಪಷ್ಟತೆಗಳು ಲಭ್ಯವಾಗ್ತವೆ. ಏಕೆಂದ್ರೆ ಜಗತ್ತಿನ ಯಾವುದೇ ಮೂಲೆಯಲ್ಲೂ ಕೂಡ ನೀವು ಇದಕ್ಕೆ ಉತ್ತರವನ್ನ ಹುಡುಕ್ಲಿಕ್ಕೆ ಹೋದ್ರೂ ದೇವರು ನಿಮ್ಗೆ ಆ ಒಂದು ಉತ್ತರ ಮತ್ತು ಆ ಒಂದು ಅಂಶವನ್ನ ಕೂಡ ನಿಮ್ಗೆ ತಿಳಿಸ್ಬೇಕು ಅಂದ್ರೂನು ಅದು ನಿಮ್ಮಲ್ಲಿ ನಿಮಗೇನೆ ಗೊತ್ತಾಗ್ತಕ್ಕಂಥದ್ದು. ದೈವಶಕ್ತಿ ನಿಮಗೆ ಮಾರ್ಗದರ್ಶನವನ್ನ ನಿಮ್ಮ ಆಂತರಿಕ ಧ್ವನಿಯ ಮೂಲಕವೇ ನೀಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ದೃಶ್ಯಾವಳಿಗಳು, ಈ ಒಂದು ಮನುಷ್ಯರು ಕಾಣಿಸಿಕೊಳ್ಳಲು ಕಾರಣವೇನು, ಇದರ ಬಗ್ಗೆ ನಿಖರವಾದಂಥ ಮಾಹಿತಿಯನ್ನ ಪಡೆದು ಆ ನಿಖರವಾದಂಥ ಮಾಹಿತಿಗೆ ಅನುಸಾರವಾಗಿ ನೀವು ಮುಂದಿನ ದಿನಗಳ ಪಯಣವನ್ನು ಮಾಡ್ಬೇಕಿದ್ದಿದ್ರೆ ಒಂದಿನ, ಒಂದು ವಾರ ಆ ವಿಷಯದಲ್ಲಿ ಮನುಷ್ಯ ತೊಡಕೊಂಡ್ರೆ ಅದು ಏನಿದೆ ಎಂತಿದೆ ಅಂತ ಆಸಕ್ತಿಯನ್ನ ಬೆಳೆಸ್ಕೊಂಡ್ರೆ ಆರು ತಿಂಗಳಾಗಿರ್ಬೋದು, ವರ್ಷ ಆಗಿರ್ಬೋದು ಅಂತ ಘಟನಾವಳಿಗಳು ಯಾವ್ದಾದ್ರು ನಿಮ್ಗೆ ಯಾವ್ದು ಅನಾವಶ್ಯಕ, ಅದರ ಅನುಕೂಲ ಇಲ್ಲ ಅಂತ ವಿಷಯಗಳಲ್ಲಿ ನೀವು ತೊಡಗಿ ಅಂತ ಸಂದರ್ಭದಲ್ಲಿ ಹಾನಿ ಆಗ್ತಕ್ಕಂತಹ, ಯಾವ ಹಾನಿ? ನಿಮ್ಮ ಆಯಸ್ಸು ಕಳೆದು ಹೋಗ್ತಕ್ಕಂಥದ್ದು, ಸಮಯ ವ್ಯರ್ಥವಾಗ್ತಕ್ಕಂಥದ್ದು, ಅದರಿಂದ ಮತ್ತೊಂದು ಸಕಾರಾತ್ಮಕ ಸಂಪಾದನೆ ಆ ಸಮಯದಲ್ಲಿ ಇರುತ್ತೆ. ಆ ಸಮಯದ ಒಂದು ಸಕಾರಾತ್ಮಕ ಸಂಪಾದನೆ ಏನಿತ್ತು ಅದರಿಂದ ನಿಮ್ಮಿಂದ ಅದು ನಿಮ್ಮನ್ನ ಬಿಟ್ಟು ಹೋಗ್ತಕ್ಕಂಥದ್ದು, ಆ ಸಮಯವನ್ನು ನೀವು ಕಳ್ಕೊಳ್ತಕ್ಕಂಥದ್ದು, ಇಂಥದ್ದೆಲ್ಲ ಆಗತ್ತೆ. ಹಾಗಾಗಿ ಆ ರೀತಿಯಾದಂಥ ವಿಚಾರಗಳು ಬಂದಿದ್ರೆ ಅವಶ್ಯಕತೆ ಇದ್ದರೆ ಮಾತ್ರ ಅಂತ ವಿಷಯಗಳಿಗೆ ಸಮಯವನ್ನ ಕೊಡಿ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಆ ವಿಷಯಗಳ ಬಗ್ಗೆ ಆಸಕ್ತಿಯನ್ನ ಬೆಳೆಸಿಕೊಳ್ಳದಿರಿ. ಒಂದು ವೇಳೆ ಅದು ನಿಮ್ಮ ಕರ್ಮದ ಜೊತೆಗೆ, ನಿಮ್ಮ ಧರ್ಮ ಕಾರ್ಯಗಳ ಜೊತೆಗೆ ಸಂಬಂಧಪಟ್ಟಿದ್ದಾದ್ರೆ ಆ ವಿಷಯಗಳು, ವಿಚಾರಗಳು, ಮನುಷ್ಯ, ಕಾರ್ಯ ಅದು ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ, ನಿಮ್ಮನ್ನ ಪುನಃ ಪುನಃ ಹಿಂಬಾಲಿಸುತ್ತದೆ. ಅದರಲ್ಲಿ ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲಿ ಸ್ವೀಕರಿಸಿಯೇ ಕಾರ್ಯವನ್ನು ಮಾಡಿ, ನಕಾರಾತ್ಮಕ ಪರಿಣಾಮಗಳುಂಟಾಗುವುದಂತಿದ್ದಲ್ಲಿ ಅಂತ ಅಂಶಗಳನ್ನ ಕೈಬಿಡಿ. ಇದೇ ಜೀವನದ ಒಂದು ಸ್ಥಿತಿಗತಿಗಳಲ್ಲಿ ನಿಮ್ಮನ್ನ ನೀವು ಸರಿಯಾಗಿ ಅಳತೆ ಮಾಡಿಕೊಳ್ಳಲು ಇರ್ತಕ್ಕಂಥ ಮಾಪನ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದ ಪಕ್ಷದಲ್ಲಿ.
ಮಾಟಮಂತ್ರದಂತ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವರಗಳ ಕೈಕಾಡೋದು ಇತ್ಯಾದಿ ಅನುಕೂಲಗಳು ಕೂಡ ಲಭ್ಯ ಆಗ್ತವೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಪತಿಗ ತಲೆಗೆ ಪತಿಗ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೀಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.